ಸಾಲುಗಳ ಮೂಲಕ ಇಂದಿನ ಈ ಕಾರ್ಯಕ್ರಮದ ನನಗೆ ಮೊದಲು ಜನ್ಮವಿಟ್ಟಂತಹ ನಮ್ಮ ತಂದೆ ತಾಯಿಗಳು ಅನ್ನ ನೆನೆಯುತ್ತಾ, ಆದಿಗುರುಗಳಾದ ಬುದ್ಧ, ಬಸವಣ್ಣ ಹಾಗೂ ಜ್ಯೋತಿಬಾಯಿ ಫೂಲೆ ಅವರನ್ನ ನೆನೆಯುತ್ತಾ, ಈ ಸಮಾರಂಭದ ಒಂದು ಮುಖ್ಯ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಆಲ್ಸೆ ಸಾಹೇಬ್ರೆ ಹಾಗೂ ಪರಮ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶಿರಸಾಷ್ಟಾಂಗ ನಮನಗಳನ್ನ ಮಾಡುತ್ತಾ, ಈ ಕಾರ್ಯಕ್ರಮದ ಈಗ ತಾನೇ ಉದ್ಘಾಟನೆ ಮಾಡಿ ಹೋದಂತಹ ನಮ್ಮ ಸಚಿವರು doctor H C Mahadevappa sir ಅವರೇ ಈಗ ತಾನೇ ಕೃತಿಗಳನ್ನ ಬಿಡುಗಡೆ ಮಾಡಿದ್ರು. ಮತ್ತು ಎಲ್ಲ ಕ್ಷೇತ್ರದ ಎಲ್ಲ ಒಂದು ನಮ್ಮ ಮಹಾದೇವಪ್ಪ ಸರ್ ಅವರು ಹಾಗೂ Professor K S Rangappa sir ಅವರು ಹಾಗೂ ಪ್ರೊಫೆಸರ್ ರಾಮೇಗೌಡರು sir, Professor Naganna sir, Professor doctor Majjigere Jayaprakash sir, ಎಲ್ಲರೂ ಸಹ ಭಗವಾನ್ ಸರು, ಎಲ್ಲರೂ ಯತೀಂದ್ರ ಸಿದ್ದರಾಮಯ್ಯ ಸರು ಈಗ ತಾನೇ ಭಾಷಣವನ್ನ ಮಾಡಿ ಅವರು ನಿರ್ಗಮಿಸಿದ್ದಾರೆ. ಪ್ರೊಫೆಸರ್ ಡಾಕ್ಟರ್ ಆರ್ ಕಾವಲಮ್ಮ ನನ್ನ ಸ್ನೇಹಿತೆಯಾದಂಥವರು, ಅವರು ಈಗ ಎಲ್ಲವನ್ನೂ ಸಹ ಮಾತಾಡಿದ್ದಾರೆ. ಬಹುಶಃ ನನಗನ್ಸುತ್ತೆ ಇದು ಭಾಷಣವನ್ನ ಮಾಡುವಂತಹ ಸಮಯ ಅಲ್ಲ. ಯಾಕೆ ಅಂತಂದ್ರೆ ನಾನು ಕೇವಲ ಧನ್ಯವಾದಗಳನ್ನ ಹೇಳ್ಬೇಕು ಎಲ್ಲರಿಗೂ ಸಹ. ಈ ಒಂದು ಅರಿವಿನ ಸರಿ ಒಂದು ಗ್ರಂಥದ ನನ್ನ ಅಭಿನಂದನಾ ಗ್ರಂಥವನ್ನ ನಮ್ಮ ವಿದ್ಯಾರ್ಥಿ ಬಳಗ ಬಂದು ನನ್ನನ್ನ ಕೇಳಿದಾಗ ನಾನು ಹೇಳ್ದೆ, ಏನು ಗನಂದಾರಿ ಕೆಲಸವನ್ನ ನಾನು ಸಮಾಜಕ್ಕೆ ಕೊಟ್ಟಿದ್ದೇನೆ, ಏನಾದ್ರೂ ಕೆಲಸ ಮಾಡಿದ್ದೀನಾ ನಾನು, ಯಾತಕ್ಕೋಸ್ಕರ ನನ್ಗೆ ಈ ಒಂದು ಅಭಿನಂದನಾ ಗ್ರಂಥವನ್ನ ಹೊರತರ್ತಾ ಇದ್ದೀರಿ, ನಾನು ಏನು ಮಾಡಿದ್ದೀನಿ ಅಂತ ಅನ್ಬಿಟ್ಟು ಅಂತ. ಎಲ್ಲರಂಗೆ ನಾನು ಟೀಚರು, ಎಲ್ರಿಗೂ ಸಹ ಪಾಠ ಪ್ರವಚನಗಳನ್ನ ಮಾಡಿದ್ದೀನಿ, ಪಾಠ ಪ್ರವಚನಗಳನ್ನ ಕಲ್ಸಿದ್ದೀನಿ, ಏನೋ ಕೈಲಾದ ಮಟ್ಟಿಗೆ ಅವರಿಗೆ ಒಂದು ಸಣ್ಣ ಸಹಾಯವನ್ನ ಮಾಡಿರ್ಬೋದು ಅಷ್ಟೇನೆ, ವಿದ್ಯೆಯನ್ನ ಕೊಟ್ಟಿರ್ಬೋದು, ಮತ್ತೆ ಬಂದಂತಹ ವಿದ್ಯಾರ್ಥಿಗಳನ್ನ ಅವರನ್ನ ಆ ಒಂದು ಪ್ರೀತಿಯಿಂದ ಸ್ವಾಗತಿಸಿರ್ಬೋದು, ಪ್ರೀತಿಯಿಂದ ಅವರನ್ನ ಆಹ್ವಾನಿಸಿರ್ಬೋದು ಅಂತ ನಾನು ಕೇಳ್ಕೊಂಡೆ. ಇಲ್ಲ ಮೇಡಮ್, ನಿಮ್ಮ ಮುಂದೆ ನಿಮ್ಮ ಒಂದು ಪ್ರತಿಬಿಂಬ ನಿಮಗೆ ಕಾಣಲ್ಲ, ಅಂದ್ರೆ ಬೇರೆಯವರು ಅದರಲ್ಲಿ ನಿಂತು ನೋಡಿದಾಗ ಗೊತ್ತಾಗತ್ತೆ ನೀವು ಮಾಡಿರ್ತಕ್ಕಂಥ ಸಾಧನೆ. ಮೂವತ್ತೊಂದು ವರ್ಷ ಸರ್ವಿಸ್ ಆಯ್ತು ನನ್ಗೆ. ತೊಂಬತ್ನಾಲ್ಕಿಂತ ಮುಂಚೆ ನಾನು ಒಂದು ಹೈಸ್ಕೂಲ್ ಅಲ್ಲಿ ನಾನು ಆ ಒಂದು ಮುನ್ನೂರು ರೂಪಾಯಿ ಕೆಲಸಕ್ಕೆ ನಾನು ವಿದ್ಯಾ ಒಂದು ಕೆಲಸವನ್ನ ಮಾಡ್ಕೊಂಡು ಹಾಸ್ಟೆಲ್ ಫೀಸ್ ಕಟ್ಕೊಂಡು ನಾನು ಕೆಲಸವನ್ನ ಮಾಡಿದೆ. ಬಹುಶಃ ಆಗಿನ ಕಾಲಘಟ್ಟಕ್ಕೆ ಇವತ್ತು ಅದು ಏನು ಅನ್ಸಲ್ಲ ಬಿಡಿ, ಎಲ್ಲ ಇವತ್ತು ಕಂಪ್ಯೂಟರ್, ಈಗ ಇಪ್ಪತ್ತೊಂದನೇ ಶತಮಾನದ ಕಾಲಘಟ್ಟದಲ್ಲಿ ನಾವಿದ್ದೇವೆ, ತಂತ್ರಜ್ಞಾನದಲ್ಲಿ ಮುಂದೆ ಬಂದಿದ್ದೇವೆ, ಕಂಪ್ಯೂಟರೀಕರಣ ಆಗಿದೆ, ಎಲ್ಲವೂ ಕೈಗೆಟುಕುತ್ತೆ ನಮಗೆ, ಇಡೀ ದೇಶನೇ ನಮ್ ಕೈಗೆಟುಕುತ್ತೆ. ಬೇರೆ ಅಮೆರಿಕ ದೇಶವನ್ನ ನಾವ್ ಇಲ್ಲೇ ಕೂತ್ಕೊಂಡು ನೋಡ್ಬೋದು, ಬರೀ ಕೈಯಲ್ಲಿ ಹಂಗಾಗ್ಲ ಒಂದು ಮೊಬೈಲ್ ಅಲ್ಲಿ. ಸೊ ಆಗಿನ ಕಾಲಘಟ್ಟಕ್ಕೆ ನನ್ನ ಕಾಲದಲ್ಲಿ ಸೆವೆಂಟಿ ಸಿಕ್ಸ್ಟೀಸ್ ಅಲ್ಲಿ ಬಹಳ ಕಷ್ಟದ ದಿನಗಳು. ಹಾಗನ್ಬಿಟ್ಟು ನಮ್ಮ ಪ್ರೊಫೆಸರ್ ರಂಗಪ್ಪ ಸರ್ ಹೇಳಿದ್ರು ಏನಂದ್ರೆ, ನಾ ಅವರು ಸಹ ನನ್ನ ಹಾಗೆ ರೈತ ಕುಟುಂಬದಲ್ಲಿ ಹುಟ್ಟಿ ಅವರು ಎಷ್ಟು ಶ್ರಮವನ್ನ ಪಟ್ಟರು, ಅವರು ಹಾಸ್ಟೆಲ್ ಅಲ್ಲಿ ಇದ್ಕೊಂಡು ನನ್ನಂತವ್ರು ಕೋಟ್ಯಾಂತರ ಜನರು ಇದ್ದಾರೆ. ಆದ್ರೆ ಒಂದು ದಲಿತ ಮಹಿಳೆ, ಒಂದು ಮಹಿಳೆ ಕುಗ್ರಾಮದಿಂದ ಹೊರಬರೋದು ಅಂದ್ರೆ ಅದು ಒಂದು ಸ್ವಲ್ಪ ಮಟ್ಟಿಗೆ ಕಷ್ಟದ ದಿನಗಳೇ ಆಗಿದ್ವು ಅವತ್ತು. ಅಂತಹ ಒಂದು ದಿನಗಳ ಒಂದು ಇದನ್ನ ಪೂರ್ಣ ಮಾಡಿಕೊಂಡು ಅದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಂತವರು ನನ್ನ ಆ ಎರಡನೇ ಅಣ್ಣ, ನಮ್ಮ ಅತ್ತಿಗೆ. ಅವಳು ಅನಕ್ಷರಸ್ಥೆ ಆಗಿದ್ರು ಸಹ ಅದು ಎಲ್ಲದಕ್ಕೂ ಸಹ ನನಗೆ ಕೋಪ ಅಂದ್ರೆ ಸಹಕಾರವನ್ನ ಕೊಟ್ರು. ಅವ್ರಿಗೇನು ಗೊತ್ತಿರ್ಲಿಲ್ಲ, ಆ ಮುಗ್ಧತೆ. ಅಣ್ಣೆ ಸೊಪ್ಪು ತರೋದು, ಅಣ್ಣೆ ಸೊಪ್ಪನ್ನ ಬೇಯಿಸೋದು, ಹುಳ್ಳಿಕಾಳು ಹುರಿದ್ಬಿಟ್ಟು ಅಷ್ಟೇ ನಮಗೆ ಊಟ ಆವತ್ತಿನ. ಇವತ್ತು ಏನಾಗಿದೆ ಅಂತಂದ್ರೆ ನಮ್ಗೆ ದೇವ್ರು ಎಲ್ಲವನ್ನೂ ಕೊಟ್ಟವನೆ, ಆದ್ರೆ ತಿನ್ನುವ ಭಾಗ್ಯವನ್ನ ಅಂದ್ರೆ ಆ ಒಂದು ಆರೋಗ್ಯದ ಸಮಸ್ಯೆಯಿಂದ ಹಾಗಾಗಿ ನಮ್ಗೆ ತಿನ್ನೋಕೆ ಆಗೋಲ್ಲ. ಅವತ್ತು ನಮ್ಗೆ ಅನ್ನನ ವಾರಕ್ಕೊಂದ್ಸಲ ಕೊಡ್ತಾ ಇದ್ರು ನಮ್ಮ ನಮ್ಮ ಅತ್ತಿಗೆಯರು. ವಾರಕ್ಕೊಂದೇ ದಿನ ನಾನು ಅನ್ನ ನೋಡ್ತಾ ಇದ್ದಿದ್ದು, ಎಲ್ಲ ಮೂರ್ ಒಂದು ಮಿದ್ಗೆ ಬಿದ್ದಿ ಬಿದ್ದಿ ಕೊಡೋರು. ಅಂತಹ ಒಂದು ಕಾಲಘಟ್ಟದಲ್ಲಿ ನಾವು ಬೆಳೆದಂತವ್ರು. ಹಾಗಾಗಿ ನನಗೆ ಈ ಒಂದು ಆ ಒಂದು ಅಭಿನಂದನಾ ಸಮಾರಂಭವನ್ನ ಮಾಡಿದ್ದಕ್ಕೆ, ಅದಕ್ಕಿಂತ ಹೆಚ್ಚಿನದಾಗಿ ಇವತ್ತು ಆ ಬಹಳ ವಿದ್ಯಾವಂತ ಮಕ್ಕಳು ಇಲ್ಲಿದ್ದೀರಾ, ಆ ಒಂದು ಸಾಮಾನ್ಯವಾಗಿ ಪೋಷಕರು ಇಲ್ಲಿದ್ದಾರೆ. ಸರಿಯ, ನಾನು ಹೇಳೋದು ಏನಂತಂದ್ರೆ, ಯಾವತ್ತಿಗೂ ಸಹ never stop learning because life never stop teaching. ಯಾವತ್ತೂ ಸಹ ಶಿಕ್ಷಣ ಎನ್ನುವುದು ನಿರಂತರ ಪ್ರಕ್ರಿಯೆ. ಪ್ರತಿಯೊಬ್ಬರು ಜೀವನದಲ್ಲಿ ಕಲಿಯುವುದನ್ನು ಎಂದಿಗೂ ನಿಲ್ಲಿಸಬೇಡಿ. ಜೊತೆಗೆ ನಿಮ್ಮ ಆತ್ಮಸ್ಥೈರ್ಯವನ್ನ ನೀವು ಕಾಪಾಡ್ಕೊಳ್ಳಿ. ಯಾವಾಗ್ಲೂ ಸಹ ನಮ್ಮ ಸಮಾಜ, ನಾವು ಸಮಾಜಕ್ಕೆ ಏನ್ ಕೊಟ್ಟಿದ್ದೀವಿ ಅನ್ನೋದನ್ನ ಜ್ಞಾಪಿಸ್ಕೊಳ್ಳಿ. ಸಮಾಜ ನಮ್ಗೆ ಏನ್ ಕೊಟ್ಟಿದೆ ಅನ್ನೋದು ಬೇಡ, ಸಮಾಜಕ್ಕೆ ನಾನು ಏನನ್ನ ಕೊಟ್ಟಿದ್ದೀನಾ, ಏನಾದ್ರೂ ಒಂದಿಷ್ಟು ಕೊಡುಗೆಯನ್ನ ಕೊಟ್ಟಿದ್ದೀನಾ ಅಂತ ನೀವು ಅನ್ಕೋಬೇಕು. ಮಕ್ಕಳು ಯಾವಾಗ್ಲೂ ಸಹ ಇವತ್ತು ಯಾವ್ದನ್ನು ಸಹ ಒಂದು ಇವತ್ತಿನ ಒಂದು ಪ್ರಪಂಚ ಜಾಗತೀಕರಣದಲ್ಲಿ ನಾವಿದ್ರೂ ಸಹ ಎಲ್ಲೋ ಒಂದ್ ಕಡೆ ನಾವ್ ಅಂತೀವಿ, ಏನಪ್ಪಾ ಪೂರ್ಣವಾಗಿ ನಮ್ಗೆ ಎಲ್ಲವೂ ಸಹ ಸಿಗ್ತಾ ಇದೆ, ಏನು ಮಕ್ಕಳಿಗೆ ಗಂಡ ಹೆಂಡತಿಯರ ಸಂಬಂಧ ಆಗಿರ್ಬೋದು, ತಂದೆ ಮಕ್ಕಳ ಸಂಬಂಧವಾಗಿರ್ಬೋದು ನಶಿಸಿ ಹೋಗ್ತಾ ಇದೆ. ಗಂಡ ಹೆಂಡತಿ ರಾತ್ರಿ ಹೊತ್ತು ಊಟ ಮಾಡ್ಬೇಕಾದ್ರೆ ಗಂಡ ಒಂದ್ ಕಡೆ ಮೊಬೈಲ್ ಇಟ್ಕೊಂಡಿರ್ತಾನೆ, ಹೆಂಡತಿ ಒಂದ್ ಕಡೆ ಮೊಬೈಲ್ ಇಟ್ಕೊಂಡಿರ್ತಾರೆ. ಒಂದೇ ಮಗು ಎರಡೇ ಮಗು ಇರುತ್ತೆ. ಆ ಎರಡು ಮಗುನು ಅಥವಾ ಒಂದು ಮಗುನು ಸುಮ್ನೆ ಮೊಬೈಲ್ ನೋಡ್ಕೊಂಡ್ ಕೂತೇ ಇರುತ್ತೆ. ಪ್ರಾಣೇಶ್ ಹೇಳೋದ್ ನನಗೆ ನೆನಪು ಬರುತ್ತೆ. ಪ್ರಾಣೇಶ್ ಅವರು ಯಾವಾಗ್ಲೂ ನಗ್ಸಕ್ಕೆ ಒಂದು ಹೇಳ್ತಾರೆ, ಈ ಕಾನ್ವೆಂಟ್ಗಳಿಗೆ ಹೋದಾಗ ಅವರು ಯಾವಾಗ್ಲೂ ಮಕ್ಕಳು ಆ ಕಾನ್ವೆಂಟ್ ಮಕ್ಕಳನ್ನ ನೋಡಿದಾಗ ಯಾವಾಗ್ಲೂ ತೂಗುಡಿಸ್ತಾನೆ ಇರ್ತಾವಂತೆ. ಅದೇ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂತ ಮಕ್ಕಳು ಅವರು ಯಾವಾಗ್ಲೂ ಕಿಲಿಕಿಲಿ ನಗ್ತಾ ಇರ್ತಾರಂತೆ. ಅಂದ್ರೆ ಅವರಿಗೆ ಎಲ್ಲವೂ ಗೊತ್ತಿರುತ್ತೆ ಹಳ್ಳಿ ಮಕ್ಕಳಿಗೆ. ಆ ಸಮಾಜದ ಪರಿಸ್ಥಿತಿ ಏನು, ಆರ್ಥಿಕ ಪರಿಸ್ಥಿತಿ ಏನು, ಮತ್ತೆ ಏನು ಅನ್ನೋದಕ್ಕೂ ಗೊತ್ತಾಗಿರುತ್ತೆ. ಆದ್ರೆ ಸಿಟಿ ಮಕ್ಕಳು ನೋಡಿ ಯಾವಾಗ್ಲೂ ಕಾನ್ವೆಂಟ್ ಒಳಗೆ ಕೂತ್ಕೊಂಡು ತೂಗುಡಿಸ್ತಾನೆ ಇರ್ತವೆ. ಬರೀ ಇಂಗ್ಲಿಷ್ ನಲ್ಲಿ ಪಾಠ ಪ್ರವಚನಗಳನ್ನ ಹೇಳ್ತಿರ್ತಾರೆ. ಅವ್ರಿಗೆ ಅರ್ಥ ಆಗ್ಲಿ ಬಿಡ್ಲಿ, ಒಂದು ಕಂಪ್ಯೂಟರ್ ಇವತ್ತು ಚಾಟ್ ಜಿ ಬಿ ಅದು ಇದು ಯೂಟ್ಯೂಬ್ ಫೇಸ್ಬುಕ್ ಬರೀ ಇದ್ರಲ್ಲೇ ತಲ್ಲೀನರಾಗಿದ್ದಾರೆ. ಅದನ್ನ ಇಂದ ಹೊರ ಬರ್ಬೇಕು ನಾವು. ಮಕ್ಕಳು ತುಂಬಾ ಜನ ಇದ್ದೀರಿ, ಹಾಗಾಗಿ ನಾನು ಈ ಮಾತನ್ನ ಹೇಳ್ದೆ, ಕಂಪ್ಯೂಟರ್ ಬೇಕು, ಊಟಕ್ಕೆ ಉಪ್ಪಿನಕಾಯಿ ತರ ಬೇಕು. ಹಾಗಾಗಿ ನೀವು ಆದಷ್ಟು ಅದರಿಂದ ದೂರ ಬನ್ನಿ ಅಂತ ಹೇಳ್ತಾ, ಮತ್ತೆ ನಮ್ಮಲ್ಲಿ ಸಾಕ್ಷರತೆ ಮಟ್ಟ ಜಾಸ್ತಿ ಆಗಿದೆ ಇವತ್ತು. ಹೆಣ್ಣು ಮಕ್ಕಳ ಸಾಕ್ಷರತೆ ಮಟ್ಟ ಮತ್ತೆ ಗಂಡು ಮಕ್ಕಳಿಗೆ ಹೋಲಿಕೆ ಮಾಡಿದಾಗ ಈಕ್ವಲ್ ಆಗಿದ್ದೀವಿ ನಾವು. ಸಾಕ್ಷರತೆ ಮಟ್ಟ ಇದ್ರೂ ಸಹ ನಮ್ಮಲ್ಲಿ ಇರ್ತಕ್ಕಂತ ಒಂದು ಸಾಮಾಜಿಕ ಪಿಡುಗುಗಳು ಏನೇನಿದಾವೆ ಆವತ್ತಿನ ಕಾಲಕ್ಕೆ ಆ ಒಂದು ನಾವು ಬಡತನ, ಆ ದಾರಿದ್ರ್ಯ ಮತ್ತೆ ಜನಸಂಖ್ಯೆ ಹೆಚ್ಚಳ ಇದೆಲ್ಲ ಹೇಳ್ತಾ ಇದ್ವಿ. ಸಾಮಾಜಿಕ ಪಿಡುಗುಗಳು ಅಂದ್ರೆ ಏನು ಅಂತ ಕೇಳೋರು ಟೀಚರ್ಸ್ಗಳು. ಆದ್ರೆ ಇವತ್ತು ಹೇಳ್ತೀವಿ ಅದಕ್ಕೆ ತದ್ವಿರುದ್ಧ ಎಲ್ಲವೂ ಇದೆ. ಆದ್ರೆ ಸಮಾಜದಲ್ಲಿ ಇರ್ತಕ್ಕಂತ ಇವತ್ತು ಎಲ್ಲ ಕಡೆ ವ್ಯಭಿಚಾರಗಳು, ಅನೈತಿಕತೆ ಈ ಒಂದು ತಾಂಡವಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಎಜುಕೇಶನ್ ಜಾಸ್ತಿ ಆದಂಗೆಲ್ಲ ನಮ್ಮ ಸಮಾಜದಲ್ಲಿ ಇಂತಹ ಒಂದು ಹದಿಹರಿಯದ ಹೆಣ್ಣು ಮಕ್ಕಳಲ್ಲಿ ಲೈಂಗಿಕ ಕಿರುಕುಳ ಕೊಡ್ತಕ್ಕಂಥದ್ದು, ದೌರ್ಜನ್ಯಗಳು ನಡೀತಾ ಇದೆ. ಅದಕ್ಕೆ ಏನು ಕಾರಣ ಅಂತಂದ್ರೆ ನಮ್ಮ ಮೊಬೈಲ್ ಅಂತ ನಾನು ಹೇಳ್ಕೊತೀನಿ. ಯಾಕೆ ಅಂತಂದ್ರೆ ಆದಷ್ಟು ಎಲ್ಲವನ್ನೂ ಸಹ ನಾವು ನೋಡ್ತಾ ಇರ್ತೀವಿ. ಅದರಲ್ಲಿ ಪ್ರತಿಯೊಂದು ಮಗು, ಹುಟ್ಟಿದ ಮಗು, ಎರಡು ತಿಂಗಳು ಮಗುನೇ ಕಂಪ್ಯೂ ಇದನ್ನ ಒಂದು ಮೊಬೈಲ್ ಹಿಡ್ಕೊಂಡ್ರೆ ಅದು ದೇಶವನ್ನು ಎಲ್ಲವನ್ನೂ ನೋಡ್ ಗ್ರಹಿಸ್ತಕ್ಕಂಥ ಶಕ್ತಿ ಇವತ್ತು ಆ ಮಗುಗೆ ಇರುತ್ತೆ. ಹಾಗಾಗಿ ಅದರಿಂದ ಹೊರ ಬರ್ಬೇಕು. ಯಾಕೆ ಅಂದ್ರೆ ಇಲ್ಲಿ ಎಲ್ಲ ನನ್ನ ಆ ಒಂದು ಸಮಾಜದಲ್ಲಿ ನನ್ನ ಈ ಒಂದು ಸ್ಥಾನಕ್ಕೆ ಬರ್ಲಿಕ್ಕೆ ನನ್ನ ಹಸ್ಬೆಂಡ್ ಆಗಿರ್ತಕ್ಕಂಥ ನನ್ನ ಕೆ ಎಂ ಚಂದ್ರಶೇಖರ್ ಅವರಿದ್ದಾರೆ. ಅವರು ನೀನು ಹತ್ತು ಗಂಟೆ ರಾತ್ರಿಗೆ ಹೋದ್ರು ಯಾಕಮ್ಮ ಇಷ್ಟು ಲೇಟಾಗಿ ಬಂದೆ ಅನ್ನಲ್ಲ. ಬಹುಶಃ ಆ ಕ್ರೆಡಿಟ್ಸ್ ಎಲ್ಲ ಅವರಿಗೇನೆ. ಬಹುಶಃ ನಾನು ಹೇಳೋದು ಅಂತಂದ್ರೆ ನನಗೆ ಯಾವತ್ತಲ್ಲ ಮಿಡ್ ನೈಟ್ ಹೋದ್ರು ನೀನ್ ಯಾಕಮ್ಮ ಇಷ್ಟು ಲೇಟಾಗಿ ಬಂದಿದ್ಯಾ, ಬಾ ಊಟ ಮಾಡು, ಮುದ್ದೆ ಮಾಡ್ಕೊಡ್ತೀನಿ ಅಂತಾರೆ. ಸೊ ಅಂತ ಒಂದು ಸೌಭಾಗ್ಯ ನನಗೆ ಸಿಕ್ಕಿರ್ತಕ್ಕಂಥದ್ದು, ಆ ಒಂದು ಹೆಗ್ಗಳಿಕೆ ನನ್ಗೆ. ಯಾಕೆ ಅಂತಂದ್ರೆ ಯಾವ ಹೆಣ್ಣಿಗೂ ಆ ಒಂದು ಇದು ಸೌಭಾಗ್ಯ ಸಿಗಲ್ಲ. ಯಾಕೆ ಅಂದ್ರೆ ನಾವ್ ಎಷ್ಟು ರಾತ್ರಿ ಹತ್ತುವರೆ ನಾನು ಇಲ್ಲಿಂದ ಹೋದಾಗ, ಇಲ್ಲೆಲ್ಲ ಹೋದಾಗ್ಲೂ ಸಹ ಅವರು ಅಷ್ಟು ಒಂದು ಇದರಿಂದ ಅವರು ಒಂದು ಅವರಿಗೆ ಒಂದು ಧನ್ಯವಾದ. ಮತ್ತೆ ಎಲ್ಲಾ ಸಲಹಾ ಸಮಿತಿ, ಸಂಪಾದಕ ಮಂಡಳಿ, ಆ ಸಮಯ ಕಡಿಮೆ ಇರೋದ್ರಿಂದ ಸಲಹಾ ಸಮಿತಿ, ಸಂಪಾದಕ ಮಂಡಳಿ, ನನ್ನ ಸ್ನೇಹಿತೆಯರು ಡಾಕ್ಟರ್ ಮಂಜುಳಾ ಇದ್ದಾರೆ, ವನ್ನ ಸಿದ್ಧಾರ್ಥ್ ಇದ್ದಾರೆ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲಾ ಸೀನಿಯರ್ ಪ್ರೊಫೆಸರ್ಗಳಿದ್ದಾರೆ. ಆದ್ರೂ ಸಹ ಎರಡ್ ಸಾವಿರದ ನಮ್ಮ ಪ್ರೊಫೆಸರ್ ರಂಗಪ್ಪ ಸರ್ ಹೇಳ್ತಿದ್ರು, ಎರಡ್ ಸಾವಿರದ ಹನ್ನೆರಡರಲ್ಲಿ ಅವರು ವಿಶ್ವವಿದ್ಯಾಲಯ ಇವತ್ತು ಏನ್ ಈ ಬೃಹದಾಕಾರದಲ್ಲಿ ನಾವು ಕೂತಿದ್ದೀವಿ, ಇಂತಹ ಒಂದು ಸ್ಥಾನಮಾನದಲ್ಲಿ, ಇಂತಹ ಒಂದು ಇದರಲ್ಲಿ ಆವರಣದಲ್ಲಿ ಕೂತಿದ್ದೀವಿ ಅಂದ್ರೆ credit goes to only Professor Rangappa sir. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಇರ್ತಿರ್ಲಿಲ್ಲ. ಮತ್ತೆ ಪ್ರೊಫೆಸರ್ ನಮ್ಮ ನಮ್ಮ ಈ ರಾಮೇಗೌಡರು ಸರ್ ಬಂದಾಗ ಎರಡನೇ ವಿ ಸಿ ಅವರು, ನಾನು ಹೇಳಲೇಬೇಕು. ಯಾಕೆಂದ್ರೆ ಎರಡನೇ ವಿ ಸಿ ಆಗಿ ಬಂದಾಗ ಅವರಿಗೆ ಸರಿಯಾದಂತರ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮೊದಲನೇ ವಿ ಸಿ ಪ್ರೊಫೆಸರ್ ಅಂಜನ್ ಮೂರ್ತಿ ಅವರಿದ್ರು. ಅಂಜನ್ ಮೂರ್ತಿ ಅವರು ಬಂದು ಅವರು ಪಾಪ ಏನೆಲ್ಲ ಪ್ಲಾನ್ ಅನ್ನ ಮಾಡ್ಕೊಳ್ಬೇಕಾದ್ರೆ ಅವರು ಆ ಇಲ್ಲಿಂದ ಮೂರು ವರ್ಷ ಆಗೋಯ್ತು. ನಂತರ ಪ್ರೊಫೆಸರ್ ರಾಮೇಗೌಡರು ಬಂದು ದೂರ ಶಿಕ್ಷಣದ ಪರಿಕಲ್ಪನೆ, ದೂರ ಶಿಕ್ಷಣ ಅಂದ್ರೆ ಏನು, ದೂರ ಶಿಕ್ ಮುಕ್ತ ವಿಶ್ವವಿದ್ಯಾಲಯ ಅಂದ್ರೆ ಏನು ಅನ್ನೋದನ್ನ ಮೊಟ್ಟ ಮೊದಲಿಗೆ ಎಲ್ಲಾ ಶಿಕ್ಷಕರಿಗೆ ಆ ಒಂದು ಕಲಿಸಿದಂತಹ, ಟೀಚರ್ಸ್ಗೆ ಕಲಿಸಿದಂತಹ ಏಕೈಕ ವೈಸ್ ಚಾನ್ಸಲರ್ ಅಂದ್ರೆ ನಮ್ಮ ಸನ್ಮಾನ್ಯ ರಾಮೇಗೌಡರು ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತಂದ್ರೆ ಸೆಲ್ಫ್ ಲರ್ನಿಂಗ್ ಮೆಟೀರಿಯಲ್ಸ್ ಬರಿಬೇಕಾಗಿತ್ತು. ನಾನು ತೊಂಬತ್ನಾಲ್ಕರಲ್ಲಿ ಬಂದೆ, ತೊಂಬತ್ತಾರಲ್ಲಿ ಆ ಒಂದು ಪ್ರತ್ಯೇಕಗೊಂಡು ವಿಶ್ವವಿದ್ಯಾಲಯ. ಪ್ರೊಫೆಸರ್ ರಾಮೇಗೌಡರು ಬಂದಾಗ ತುಂಬಾ ಕಡಿಮೆ ಹಣ ಇತ್ತು, ಏನ್ ಬಹುಶಃ ಇಪ್ಪತ್ತೆಂಟು ಕೋಟಿನೋ ಹದಿನೆಂಟು ಕೋಟಿನೋ ಇತ್ತು ಅನ್ಸುತ್ತೆ. ಪ್ರೊಫೆಸರ್ ರಾಮೇಗೌಡರು ಸರ್ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದರೆ ಮೊದಲನೇ ವಿ ಸಿ ಒಂಬತ್ತು ಕೋಟಿ ಇಟ್ಟಿದ್ರು ಅಷ್ಟೇನೆ. ಸೊ ಹೀಗೆ ಪ್ರತಿ ಹಂತದಲ್ಲೂ ಸಹ ನಾನು ಹತ್ತು ಜನ ವೈಸ್ ಚಾನ್ಸಲರ್ ಅನ್ನ ನೋಡಿದ್ದೀನಿ. ನಮ್ಮ ಈಗಿನ ಕುಲಪತಿಯವರು ಹತ್ತನೇ ವೈಸ್ ಚಾನ್ಸಲರ್ ಇಲ್ಲಿ. ಹಾಗಾಗಿ ನನಗೆ ಎಲ್ಲವೂ ವಿಶ್ವವಿದ್ಯಾಲಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಜ್ಞಾನ ಇದೆ. ಯಾರ್ಯಾರು ಏನು ಯಾವ ಕ್ಷೇ ಶಕ್ತಿಯನ್ನ ಮೀರಿ ಕೆಲಸವನ್ನ ಮಾಡಿದ್ರು, ಯಾರ್ಯಾರಿಗೆ ಯಾವ ತರಹ ಒಂದು ಸಹಾಯವನ್ನ ಮಾಡಿದ್ರು ಅನ್ನೋದು ಆ ನನಗೆ ಗೊತ್ತಿದೆ. ಹಾಗಾಗಿ ಇಷ್ಟನ್ನ ಒಂದು ಹೇಳ್ತಾ ಎಲ್ಲರಿಗೂ ಸಹ ಈ ಒಂದು ಸಲಹಾ ಸಮಿತಿ, ಸಂಪಾದಕ ಮಂಡಳಿ ಅವರಿಗೆ ವಿಶೇಷವಾಗಿ ಅಭಿನಂದನಾ ಒಂದು ಸಮಿತಿ ಎಲ್ಲರಿಗೂ ಸಹ. ಪ್ರೊಫೆಸರ್ ನಾಗಣ್ಣ ಸರ್ ನಾನು ಯಾವಾಗ ಕೇಳಿದ್ರು ರಾತ್ರಿ ಹತ್ತು ಗಂಟೆಗೆ ನಾನು ಅವ್ರನ್ನ ಕೇಳ್ತಿದ್ದೆ, ಸರ್ ಈ ಲೇಖನವನ್ನ ಸರಿ ಬಂದಿ ಅದು ನೋಡಿ ಸರ್, ತಿದ್ದಿ ಸರ್, ಇಂಗ್ಲಿಷ್ ನಲ್ಲಿ ಬಂದಿದೆ ಸರ್, ಇಂಗ್ಲಿಷ್ ನಲ್ಲಿ ಬಂದಿದೆ, ಅದನ್ನ ಸ್ವಲ್ಪ ಕರೆಕ್ಷನ್ ಆಗಿ ಸರ್, ನಾನು ಇಂಗ್ಲಿಷ್ ನಲ್ಲಿ ಪೂರ್ ಇದ್ದೀನಿ ಅಂತ ಹೇಳ್ತಾ ಇದ್ದೆ. ಸರ್ ಅವಾಗ ಹೇಳೋರು, ಆಯ್ ಚೆನ್ನಾಗಿ ಮೇಡಮ್, ತುಂಬಾ ಚೆನ್ನಾಗಿದೆ ಮೇಡಮ್, ಅದಕ್ಕೆ ಕರೆಕ್ಷನ್ ಹಾಕೊಡ್ತೀನಿ ಅನ್ನೋರು. ಅದ್ರಲ್ಲಿ ಕಲಿಕೆ ಅನ್ನೋದು ನಿರಂತರ ಅಂತ ನಾನು ಹೇಳೋದು. ಯಾವ್ದು ಬರಲ್ಲ ಯಾವ್ದು ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಕನ್ನಡ ಮಾಧ್ಯಮ ಆಗಿರ್ಬೋದು, ಇಂಗ್ಲಿಷ್ ಮಾಧ್ಯಮ ಆಗಿರ್ಬೋದು, ಒಂದೇ, ಅವರು ವ್ಯವಹರಿಸುವ ಜ್ಞಾನ ಚೆನ್ನಾಗಿರ್ಬೇಕು. ಯಾವುದು ಇಲ್ಲಿ ಶಾಶ್ವತವಲ್ಲ. ಹತ್ತು ಜನ ಹತ್ತು ಲ್ಯಾಂಗ್ವೇಜ್ ಬಂದವರು ಒಂದೇ ಹಾಗೆ ಇದಾಗಿರ್ತಾರೆ. ಎಲ್ಲರಿಗೂ ಸಹ ಕಮ್ಯುನಿಕೇಶನ್ ಸ್ಕಿಲ್ ಇರ್ಬೇಕಷ್ಟೇ. ನಾನು ಹೇಳೋದು ಯಾ ನಾವು ಹೇಳೋದನ್ನ ಬೇರೆಯವರು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಇಂತಹ ಒಂದು ಆ ಒಂದು ಕಾಲಘಟ್ಟದಲ್ಲಿ ನಮ್ಮ ಒಂದು ಇದರಲ್ಲಿ ವಿಶ್ವವಿದ್ಯಾಲಯದಲ್ಲಿ ಮತ್ತೆ ನಮ್ಮ ಇರ್ತಕ್ಕಂತ ಆ ಎಲ್ಲ ಒಂದು ಸಲಹಾ ಸಮಿತಿಗೆ ಪ್ರತಿಯೊಬ್ಬರಿಗೂ ನಮ್ಮ ಮಾನ್ಯ ಕುಲಪತಿಯವರು ಯಾವಾಗ್ಲೂ ಹೇಳ್ತಾರೆ, ಅವರು ಬಸವ ತತ್ವಗಳನ್ನ ಆಧಾರಿತವಾಗಿ ಬಂದವರು. ಅವರು ಇಪ್ಪತ್ತ ಮೂರಲ್ಲಿ ಬಂದಾಗ ಅವರು ಸಹ ನಮ್ಮ ವಿಶ್ವವಿದ್ಯಾಲಯಕ್ಕೆ ಎರಡು ವರ್ಷ ಒಂದು ತಿಂಗಳಾಯ್ತು ಸಾಹೇಬ್ರು ಬಂದು. ಒಂದು ಅವರು ಬಂದಾಗ ಅವರು ಬಂದ ತಕ್ಷಣ ಹೇಳಿದ್ದೆ ಅದು, ನಾನು ಬುದ್ಧ ಬಸವ ತತ್ವಗಳನ್ನ ಅರಿವೇ ಗುರು, ಕಾಯಕವೇ ಕೈಲಾಸ, ಕಾಯಕದ ಮುಂದೆ ನಾನು ಏನು ಅಲ್ಲ, ಕಾಯಕ ಯಾರು ಕೆಲಸ ಮಾಡ್ತಾರೆ, ವರ್ಕ್ is worship, ಕೆಲಸವನ್ನ ಮಾಡುವವರನ್ನ ನಾನು ಗುರುತಿಸ್ತೀನಿ, ಕೆಲಸ ಮಾಡ್ದಿದ್ದವ್ರನ್ನ ನಾನು ಗುರುತಿಸಲ್ಲ, ಅವ್ರು ಏನ್ ಅನ್ಕೊಂಡ್ರೆ ಏನು ಅಂತ ಅಂತ ಅಂತಕ್ಕಂಥ ಒಂದು ಧ್ಯೇಯ ಅವ್ರದ್ದು. ಯಾವಾಗ್ಲೂ ಸಹ ನಮ್ಮನ್ನ ಉತ್ಸಾಹಕರಾಗಿ ನನ್ನನ್ನ ಅವ್ರು ಬಂದ ತಕ್ಷಣ ಡೀನ್ ಅಕಾಡೆಮಿಕ್ ಆಗಿ ಮಾಡಿದ್ರು. ನಾನು ವಿಭಾಗದ ಮುಖ್ಯಸ್ಥಳಾಗಿದ್ದೆ. ಆಗ ಕರೆದು ಬನ್ನಿ ಅಂತ ಅನ್ಬಿಟ್ಟು, ಇಲ್ಲಿ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ ಎಲ್ಲರನ್ನೂ ಸಹ ಸಮಾನವಾಗಿ ಕಾಣ್ತಕ್ಕಂಥ ಒಂದು ಮನೋಭಾವ, ಆ ಅಂತಹ ಒಂದು ಹೃದಯವಂತ ನಮ್ಮ ಮಾನ್ಯ ಕುಲಪತಿಗಳು ಈಗ ಸದ್ಯದಲ್ಲಿ ಇದ್ದಾರೆ. ಪ್ರಸ್ತುತದಲ್ಲಿ ಮಾನ್ಯ ಕುಲಪತಿಯವರಿಗೂ ವಂದಿಸುತ್ತಾ ಪ್ರತಿ ಒಂದು ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ.